ಬೇಕೇ ಬೇಕು ನ್ಯಾಯ ಬೇಕು ಅಂತ ಮಹಾನಗರ ಪಾಲಿಕೆಗೆ ಮುತ್ತಿಗೆ ಹಾಕಿರುವವರು ದಾವಣಗೆರೆಯ ಎಸ್ ಓ ಜಿ ಕಾಲೋನಿಯ ನಿವಾಸಿಗಳು. ಇಲ್ಲಿನ ನಲವತ್ತೊಂದನೇ ವಾರ್ಡ್ನಲ್ಲಿ ಪಾರ್ಕಿಗೆಂದು ಜಾಗ ಮೀಸಲಿತ್ತು. ಅದರಲ್ಲಿ ಕೆಲವರು ಅಕ್ರಮವಾಗಿ ಮನೆ ನಿರ್ಮಾಣ ಮಾಡಿದ್ರು ಅಂತ ನ್ಯಾಯಾಲಯದ ಅದೇ ಅಧಿಕಾರಿಗಳು ಕಳೆದ ಎರಡನೇ ತಾರೀಕು ತೆರವುಗೊಳಿಸಿದ್ರು. ಆದ್ರೆ ಆ ನಿರಾಶ್ರಿತರಿಗೆ ಆಶ್ರಯ ಕೊಡುವಲ್ಲಿ ಅಧಿಕಾರಿಗಳು ಎಡವಟ್ಟು ಮಾಡಿದ್ದಾರೆ ಅಂತ ಸ್ಥಳೀಯರು ಪ್ರತಿಭಟನೆ ನಡೆಸಿದರು.
ಇಲ್ಲಿವರೆಗೆ ನಾವು ಬೋರ್ ಹದಿಮೂರು ಹನ್ನೆರಡಕ್ಕ ನೀರು ಕೊಟ್ಟು ವಾರಕ್ಕೊಂದ್ಸಲ ನೀರು ಬಿಡ್ತಾರ. ಅಲಕ್ಷ ಮಾಡ್ತಾರೆ. ಇವತ್ತು ಕಮಿಷನ್ ಬಡವರಿಗೆ ಹೋರಾಟಕ್ಕಾಗಿ ಬಡವರಿಗೆ ಒಂದು ಇದಾಗಿ ಇನ್ನೂ ಒಂದಲ್ಲ ಅವರು ಅವ್ರ ಊಟ ನಾವು ಹೋರಾಟ ಮುಖಾಂತರ ನಾವೆಲ್ಲ ಗೆಲ್ಲಬೇಕು. ಅದು ಹೋರಾಟನ ನಮ್ಮ ಶಕ್ತಿ, ಹೋರಾಟನ ನಮ್ಮ ಯುಕ್ತಿ. ಅದರಿಂದ ನಮ್ಮ ತಾಯಿಯಂದ್ರು ಹೋರಾಟ ಮಾಡೋಣ ನಾವು.
ನಗರದ ಜಯದೇವ ವೃತ್ತದಿಂದ ಮೆರವಣಿಗೆ ನಡೆಸಿ ಪಾಲಿಕೆಗೆ ಮುತ್ತಿಗೆ ಹಾಕಿದ ಪ್ರತಿಭಟನಾಕಾರರು ಪಾಲಿಕೆ ಅಧಿಕಾರಿಗಳ ಧೋರಣೆಯನ್ನ ಖಂಡಿಸಿದರು. ಅಲ್ಲದೆ ಕೆಲವು ಬೇಡಿಕೆಗಳನ್ನ ಈಡೇರಿಸುವಂತೆ ಆಯುಕ್ತರಿಗೆ ಒತ್ತಾಯಿಸಿದರು.
ಮಾನ್ಯ ಆಯುಕ್ತರಾದ ರೇಣುಕಾ ಮೇಡಮ್ನವರು ಮತ್ತು ದಾವಣಗೆರೆ ತಹಸೀಲ್ದಾರ್ ಅವರು ಈ ನಿರಾಶ್ರಿತರ ರಸ್ತೆಯನ್ನು ನಿವೇಶನವನ್ನು ನೀಡಿರುವುದು ಕಾನೂನು ಉಲ್ಲಂಘನೆ ಎಂದು ಸರ್ವಾಧಿಕಾರ ಧೋರಣೆಯಾಗಿರುತ್ತದೆ ಎಂದು ಎಸ್ ಓ ಜಿ ಕಾಲೋನಿಯ ನಾಗರಿಕರು ನಲವತ್ತಡಿ ರಸ್ತೆ ಹಾಗೆ ಉಳಿದಬೇಕೆಂದು ಮಾನ್ಯ ನ್ಯಾಯಾಲಯದಲ್ಲಿ ಕೇಸು ದಾಖಲಾಗಿರುತ್ತದೆ. ಮಹಾನಗರ ಪಾಲಿಕೆ ಆಯುಕ್ತರು ಎಸ್ ಓ ಜಿ ಕಾಲೋನಿ ನಿವಾಸಿಗಳಿಗೆ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನೀರಿನ ಕಂದಾಯ ಕಟ್ಟಿರಿ ಎಂದು ಹೇಳಿ ಮನೆ ಮನೆಗೆ ನೋಟಿಸು ನೀಡಿರುತ್ತಾರೆ. ಈ ಹಿಂದೆ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಅಂಜನಾ ಕುಮಾರ್, ಶಾಸಕರ ಮಾನ್ಯ ಶಾಮನೂರು ಶಿವಶಂಕರಪ್ಪನವರು ಇಲ್ಲಿವರೆಗೂ ಕೂಡ ಬಡ ಕುಟುಂಬದವರಿಗೆ ನೀರಿನ ಕಂದಾಯವನ್ನು ಕಟ್ಟಬೇಡಿ ಎಂದೇ ನಾವೇ ಹೇಳಿ ಹೇಳುತ್ತೇವೆ ಎಂದು ತಿಳಿಸಿರುತ್ತಾರೆ.
ಇನ್ನು ಈ ಹೋರಾಟಗಾರರು ಸುಮಾರು ಒಂದು ಗಂಟೆಗಳ ಕಾಲ ಪಾಲಿಕೆಗೆ ಮುತ್ತಿಗೆ ಹಾಕಿ ಬೇಕೇ ಬೇಕು ನ್ಯಾಯ ಬೇಕು, ಗೆಲ್ಲೋವರೆಗೂ ಹೋರಾಡ್ತೀವಿ, ನ್ಯಾಯ ಸಿಗೋವರೆಗೂ ಬಿಡೋದಿಲ್ಲ ಅಂತ ಘೋಷಣೆಗಳನ್ನ ಕೂಗುತ್ತಲೇ ಇದ್ರು. ಆಗ ಎಂಟ್ರಿ ಕೊಟ್ಟ ಆಯುಕ್ತರು ನ್ಯಾಯಾಲಯದ ಆದೇಶ ಪಾಲಿಸಿದ್ದೇವೆ, ಹಾಗೆ ನಿರಾಶ್ರಿತರಿಗೆ ಸರಿಯಾದ ಸ್ಥಳದಲ್ಲೇ ನಿವೇಶನ ನೀಡಿದ್ದೇವೆ ಎಂದು ಅವರ ಮನವೊಲಿಸಿದರು.
ಇಪ್ಪತ್ತೇಳು ಎಕರೆ ಜಾಗ ಇದೆ, ಎರಡ್ ಸಾವಿರದ ಐನೂರು ಸೈಟ್ ಇದೆ, ಬಟ್ ಅವೆಲ್ಲ ಕೂಡ ಕೋರ್ಟಲ್ಲಿ ಕೇಸ್ ಇದೆ. ನಾರ್ತ್ ಸೌತ್ ತಮ್ಗೆಲ್ಲ ಗೊತ್ತಿದಂಗೆ ನಿವೇಶಗಳು ಸರಿಯಾಗಿ ಹಂಚಿಕೆ ಮಾಡಿಲ್ಲ ಅಂತ ಹೇಳಿ ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ನಾವು ಬೇರೆ ಜಾಗ ಇದ್ರೂ ಕೂಡ ಅವ್ರಿಗೆ ಹಂಚಿಕೆ ಮಾಡಕ್ಕೆ ಅವಕಾಶ ಆಗಿರ್ಲಿಲ್ಲ. ಆ ಒಂದು ರೀಸನ್ ಇಂದ ಮಹಾನಗರ ಪಾಲಿಕೆ ಜಾಗನೇ ವಾರ್ಡ್ ನಂಬರ್ ಮೂವತ್ತೊಂದಲ್ಲಿ ಎಸ್ ಓ ಜಿ ನಿಮ್ಮ ಕಾಲೋನಿ ಪಕ್ಕದಲ್ಲಿ ನಮ್ಮ ಜಾಗ ಮಹಾನಗರ ಪಾಲಿಕೆ ಇತ್ತು. ಆ ಜಾಗನ ನಾವು ಸರ್ವೆ ಇಲಾಖೆ ನಮ್ಮ ಸರ್ವೆ ಮಾಡಿಸಿ ಮತ್ತೆ ಡೂಡದಿಂದ ಕೂಡ ನಾವು ಲೇಔಟ್ ಅನ್ನು ಅಪ್ರೂವಲ್ ಮಾಡಿಕೊಂಡಿದ್ದೀವಿ. ತಾವು ಅವಾಗಲೇ ಓದುವಾಗ ಒಂದು ಹೇಳ್ತಾ ಇದ್ರಿ, ಏನಂದ್ರೆ ಅಲ್ಲಿ ಯು ಜಿ ಡಿ ಲೈನ್ ಹೋಗಿದೆ, ವಾಟರ್ ಲೈನ್ ಹೋಗಿದೆ, ಮತ್ತೆ ನೀವು ಇಪ್ಪತ್ತೈದು ಅಡಿ ರಸ್ತೆ ಮಾಡಿದ್ದೀರಾ ಅಂತ. ಯಾವುದೇ ಕಾರಣಕ್ಕೆ ಇಪ್ಪತ್ತೈದು ಅಡಿ ರಸ್ತೆ ಮಾಡಿಲ್ಲ. ಏನು ಎರಡ್ ಸಾವಿರದ ಎರಡರಲ್ಲಿ ಏನು ಅಪ್ರೂವಲ್ ಆಗಿತ್ತೋ ಆ ಲೇಔಟ್ ಅಪ್ರೂವಲ್ ಪ್ರಕಾರ ಮೂವತ್ತು ಅಡಿ ಬಿಟ್ಟು ಉಳಿಕಿರೋ ಜಾಗದಲ್ಲೇ ನಾವು ನಿವೇಶನಗಳನ್ನ ಅಪ್ರೂವಲ್ ಮಾಡ್ಕೊಂಡಿದ್ದೀವಿ ಲೇಔಟ್. ಇವಾಗ ನಾವು ಅವ್ರಿಗೆ ಯಾಕೆ ಕೊಟ್ಟಿದ್ದೀವಿ ಅಂತ ನಿಮಗೂ ರೀಸನ್ ಹೇಳಿದೆ. ಕೋರ್ಟ್ ನಿರ್ದೇಶ ಮೇಲೆ ಪಾಪ ನಿಮ್ ತರ ಅವ್ರು ಬೀದಿ ಪಾಲಾಗಿರೋದನ್ನ ಕೊಟ್ಟಿದ್ದೀವಿ. ಇವಾಗ ತಾವೇನು ಕೇಳ್ತಾ ಇದ್ದೀರೋ, ಸುಮಾರು ಜನ ನಾವು ಎಸ್ ಓ ಜಿ ಕಾಲೋನಿಯಲ್ಲಿ ಕೂಡ ಮನೆ ಇಲ್ದಿರೋರು ಇದೀವಿ, ಬಾಡಿಗೆಗಿದ್ದೀವಿ ಅಂತ ತಾವೆಲ್ಲ ಕೆಲವರು ಹೇಳ್ತಾ ಇದ್ದೀರಾ.
ಒಟ್ಟಾರೆ ಎಸ್ ಓ ಜಿ ಕಾಲೋನಿ ಜನರ ಆರೋಪ ತಳ್ಳಿ ಹಾಕಿದ ಆಯುಕ್ತರು ಪಾಲಿಕೆ ಜಾಗದಲ್ಲಿಯೇ ನಿರಾಶ್ರಿತರಿಗೆ ಕಾನೂನಿನ ಚೌಕಟ್ಟಿನಲ್ಲಿ ನಿವೇಶನ ನೀಡಿದ್ದೇವೆ ಎಂದರು. ಆದರೆ ಕಂದಾಯ ಕಟ್ಟುವ ವಿಚಾರಕ್ಕೆ ಮಾತ್ರ ಬಿಲ್ಕುಲ್ ಒಪ್ಪಿಲ್ಲ. ಹೀಗಾಗಿ ಕಾಲೋನಿ ಜನರು ಕಂದಾಯದ ಕಂಟಕದಿಂದ ಪಾರಾಗ್ತಾರೋ ಅಥವಾ ಕಂದಾಯ ಕಟ್ತಾರೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ.